Hi friends, welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಮಾಡ್ತಾಯಿದ್ದೀನಿ ಬಾಳೆಕಾಯಿ ಬೋಂಡನ ಮಾಡ್ತಾಯಿದ್ದೀನಿ. ಹಾಗೆ ಅದರ ಜೊತೆ ಹಸಿಮೆಣಸಿನ ಬೋಂಡ ಕೂಡ ಮಾಡ್ತಾಯಿದ್ದೀವಿ. ಏನಪ್ಪ ಇದು ಬೋಂಡ ಸ್ಪೆಷಲ್ ಅಂತೀರಾ? ಸ್ಪೆಷಲ್ ಏನೂ ಇಲ್ಲ. ಸೊ ಈಗ ಮಳೆಗಾಲ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚಳಿ, ಎಲ್ಲ ಕಡೆ ಮಳೆ ಬರ್ತಾನೆ ಇರುತ್ತೆ. ಸೊ ಈ ಒಂದು ಮಳೆಯಲ್ಲಿ ಏನನ್ಸುತ್ತೆ ಅಂದರೆ ಬಿಸಿ ಬಿಸಿಯಾದ ಬಾಯಿಗೆ ರುಚಿ ಕೊಡುವಂತಹ ಏನಾದರೂ ಒಂದು ಗರಿ ಗರಿ ಆಗಿರುವಂತಹ, ಖಾರ ಖಾರ ಆಗಿರುವಂತಹ, ಸೂಪರಾಗಿ ಬಾಯಿಗೆ ಟೇಸ್ಟ್ ಕೊಡುವಂತಹ ಬೋಂಡನ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಮನೆಯಲ್ಲಿ ಮಾಡಿದ್ವಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಮೊದಲಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, 2 ಬಾಳೆಕಾಯಿ ತೊಗೊಂಡಿದ್ದೆ, ನೀಟಾಗಿ ವಾಶ್ ಮಾಡಿದ್ದೆ. ಹಾಗೆ ಇವಾಗ ಅದರ ಸಿಪ್ಪೆನ ನೀಟಾಗಿ ಸಿಪ್ಪೆ ತೆಗಿತಾ ಇದ್ದೀನಿ. ಅಂದರೆ ಲೇಯರ್ ನೀಟಾಗಿ ಹೋಗೋ ಹಾಗೆ ಸಿಪ್ಪೆನ ಎಲ್ಲ ತೆಗಿತಾ ಇದ್ದೀವಿ. ಇದೇ ಥರ ತೆಗೆದುಬಿಟ್ಟು ಒಂದು ಕಡೆ ಸೈಡಿಗೆ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಆಶೀರ್ವಾದ್ ಬ್ರ್ಯಾಂಡ್ ಅವರ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ಒಂದು 1/4 kg ಮಾತ್ರ ತೊಗೊಂಡಿದ್ದೀನಿ, ಅಷ್ಟೇ ಸಾಕಾಗತ್ತೆ. ಸೊ ಇದಕ್ಕೆ ಸ್ವಲ್ಪ ಖಾರದ ಪೌಡ್ರ್ ಹಾಕ್ತಾ ಇದ್ದೀನಿ. ಯಾಕಂದರೆ ಮಳೆ ಬರಬೇಕಾದ್ರೆ, ಚಳಿ ಬರಬೇಕಾದ್ರೆ ಖಾರ ಖಾರವಾಗಿ ತಿಂದರೆ ಒಂಥರ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಸಾಲ್ಟನ್ನು ಆ್ಯಡ್ ಮಾಡ್ತಿದ್ದೀವಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಆ್ಯಡ್ ಮಾಡ್ತಿದ್ದೀವಿ. ಉಪ್ಪು ಜಾಸ್ತಿ ಆದರೆ ಏನಾಗುತ್ತೆ ಗೊತ್ತಾ, ಟೇಸ್ಟ್ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಉಪ್ಪನ್ನು ಸ್ವಲ್ಪ ಹಾಕಬೇಕಾದ್ರೆ ನೋಡಿ ಹಾಕಬೇಕಾಗತ್ತೆ. ಸೊ ಉಪ್ಪು ಇಲ್ಲದೇ ಇದ್ದರೆ ಹೇಗೆ ರುಚಿ ಸಿಗೋಲ್ವೋ ಅದೇ ರೀತಿ ಉಪ್ಪು ಜಾಸ್ತಿ ಆದರೂ ಕೂಡ ರುಚಿ ಸಿಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕು ಅಂತೇಳಿ ತಿಳ್ಕೊಂಡು ಹಾಕಿದರೆ ಬೆಸ್ಟು, ಒಂದು ಅಂದಾಜಲ್ಲಿ ಹಾಕಬೇಕಾಗತ್ತೆ. ಸೊ ನೆಕ್ಸ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನಾವಿಲ್ಲಿ ಹಿಟ್ಟನ್ನು ಕಲಿಸ್ಕೊಬೇಕು. ಸಡನ್ನಾಗಿ ಜಾಸ್ತಿ ನೀರು ಹಾಕಬಾರ್ದು. ಏನಕ್ಕೆ ಅಂತಂದರೆ ಜಾಸ್ತಿ ನೀರು ಹಾಕಿ ಹಿಟ್ಟು ಕಂಪ್ಲೀಟಾಗಿ ತೆಳುವು ಆಗಿಬಿಟ್ರೆ ಅದು ಬೋಂಡ ಬಿಟ್ಟಾಗ ಬಾಳೆಕಾಯಲ್ಲಾಗಿರ್ಬೋದು ಅಥವಾ ಹಸಿಮೆಣಸಲ್ಲಾಗಿರ್ಬೋದು ಹಿಟ್ಟು ನೀಟಾಗಿ ಅಂಟ್ಕೊಳೋದಿಲ್ಲ. ಸೊ ಆಯಿಲಲ್ಲೇ ಬಿಟ್ಕೊಂಡ್ಬಿಡತ್ತೆ, ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿಬಿಡತ್ತೆ. ಬಾಳೆಕಾಯಿ ಒಂದು ಕಡೆ, ಆಮೇಲೆ ಮೆಣಸಿನ ಮಾಡಿದರೆ ಮೆಣಸಿನ್ಕಾಯಿ ಒಂದು ಕಡೆ, ಹಿಟ್ಟು ಒಂದು ಕಡೆ, ಈ ಥರ ಆಗತ್ತೆ. ಸೊ ನೋಡಿಕೊಂಡು ಈಗ ನಾವೇನು ದೋಸೆ ಹಿಟ್ಟಿನ ಹದ ಅಂತೀವಲ್ಲ, ಆ ಒಂದು ಹದಕ್ಕೆ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ.
ಎಸ್, ಇವಾಗ ಬಾಳೆಕಾಯಿನ ನೀಟಾಗಿ ಚಿಕ್ಕ ಚಿಕ್ಕ ಪೀಸಾಗಿ, ರೌಂಡ್ ರೌಂಡ್ ಪೀಸಾಗಿ ಮಾಡ್ಕೊಂಡಿದ್ದೀವಿ. ಸೊ ತುಂಬ ದಪ್ಪ ಪೀಸು ಬೇಡ, ತುಂಬ ತೆಳು ಪೀಸು ಬೇಡ, ನಾರ್ಮಲ್ ಸೈಜಲ್ಲಿ ಇರಬೇಕು, ಮೀಡಿಯಮ್ ಸೈಜಲ್ಲಿ. ಸೊ ಆ ಥರ ಸೈಜಲ್ಲಿ ಕಟ್ ಮಾಡಿದ್ದೀವಿ. ಕಟ್ ಮಾಡಿದ ನಂತರ ಏನಾಗುತ್ತೆ ಅಂತಂದರೆ, ಹಿಟ್ಟಲ್ಲಿ ನಾವು ಹಾಕಿ ಬೋಂಡ ಕರಿಯೋ ಅಷ್ಟರಲ್ಲಿ ಅದೊಂಥರ ಕಲರ್ ಚೇಂಜ್ ಆಗೋಗುತ್ತೆ. ಸೊ ಹಾಗಾಗಿ ನಾನು ಉಪ್ಪು ನೀರಲ್ಲಿ ನೆನೆಸಿದ್ದೀನಿ. ಅದೇನಾಗತ್ತೆ, ಆ ಥರ ಒಂಥರ ಕಪ್ ಕಪ್ಪಾಗೋದಾಗಲಿ ಅಥವಾ ಏನೇ ಯಾವುದೇ ಥರದ ಒಂದು ರಿಯಾಕ್ಟ್ ಆಗೋದಾಗಲಿ ಆ ಥರ ಏನೂ ಆಗೋದಿಲ್ಲ. ಸೊ ಹಾಗಾಗಿ ಉಪ್ಪಿನ ನೀರು ಇಲ್ಲ ಅರಿಶಿಣದ ನೀರಲ್ಲಿ ನೆನೆಸಿಟ್ರೆ ತುಂಬ ಒಳ್ಳೆಯದು. ಸೊ ಆಯಿಲ್ ಚೆನ್ನಾಗಿ ಕಾದಿದೆ. ಇವಾಗ ಏನು ಮಾಡಬೇಕು ಅಂತಂದರೆ, ನಾವು ಒಂದೊಂದಾಗಿ ಹಿಟ್ಟಲ್ಲಿ ಡಿಪ್ ಮಾಡಿ ಮಾಡಿ ಬಾಳೆಕಾಯಿನ ನಾವು ಇವಾಗ ಏನು ಬಾಳೆಕಾಯಿ ಬೋಂಡನ ಮಾಡಬೇಕು. ಸೊ ಆಯಿಲ್ ಚೆನ್ನಾಗಿ ಕಾದಿದೆ ನೋಡಿ, ಎಷ್ಟು ಒಂದೊಂದಾಗಿ ನೀಟಾಗಿ ಬೇಕು ಅಂತ ಇದೆ ಬಿಟ್ಬಿಟ್ಟಾಗೂ. ಸೊ ಇದು ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಫ್ರೀ ಜಾಗ ಮಾಡಿಬಿಟ್ಟೆ ಅದಕ್ಕೆ ಬೇಯಿಸ್ಬೇಕಾಗತ್ತೆ. ಎಲ್ಲ ಒಟ್ಟೊಟ್ಟಿಗೆ ಹಾಕಿಬಿಟ್ರೆ ಬೆಂದ್ಕೊಳೋದು ಸ್ವಲ್ಪ ಟೈಮ್ ತೊಗೊಳತ್ತೆ. ಹಾಗಾಗಿ ಸ್ವಲ್ಪ ಸ್ಪೇಸ್ ಇರೋ ಥರ ಹಾಕಿ ಬಿಟ್ಟರೆ ಒಳ್ಳೆಯದು. ಆವಾಗ ಒಂದಕ್ಕೊಂದು ಅಂಟ್ಕೊಳೋದು ಇಲ್ಲ, ಹಾಗೆ ಚೆನ್ನಾಗಿ ಕೂಡ ಬೆಂದ್ಕೊಳತ್ತೆ. ಜೊತೆಗೆ ಏನು ಅಂತಂದರೆ ಆಯಿಲ್ ಕೂಡ ಜಾಸ್ತಿ ಖಾಲಿ ಆಗೋದಿಲ್ಲ. ಎಸ್ ನೋಡಿ, ಇವಾಗ ಎಷ್ಟು ನೀಟಾಗಿ ಬೆಂದ್ಕೊಂಡಿದೆ ಅಂತಂದರೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಮೆಣಸಿನ್ಕಾಯಿ ಬೋಂಡ ಆಗಿರ್ಬೋದು, ಬಾಳೆಕಾಯಿ ಬೋಂಡ ಆಗಿರ್ಬೋದು, ತಿಂತಾ ಇದ್ದರೆ ಸಿಕ್ಕಾಪಟ್ಟೆ ಟೇಸ್ಟ್ ಕೊಡುತ್ತೆ. ಅದರಲ್ಲೂ ಬಾಳೆಕಾಯಿ ಬೋಂಡ ಅಂತೂ ಚಿಕ್ಕವರಿಂದ ದೊಡ್ಡವರಿಂದ ಎಲ್ರಿಗೂ ಕೂಡ ಇಷ್ಟ ಆಗುವಂತಹ ಬೋಂಡ ಆಗಿದೆ. ಸೊ ನೋಡಿ, ಇವಾಗ ಎಷ್ಟು ಗರಿ ಗರಿಯಾಗಿ ಬೆಂದ್ಕೊಂಡಿದೆ ಅಂತಂದರೆ, ಮಳೆ ಬರೋ ಟೈಮಲ್ಲಿ ಟೀ ಜೊತೆ ಈ ಒಂದು ಬೋಂಡ ತಿಂತಾ ಇದ್ದರೆ ಎಷ್ಟು ಖುಷಿ ಆಗತ್ತೆ ಅಂದರೆ ವಾವ್ ಅನಿಸ್ಬೇಕು, ಅಷ್ಟು ಖುಷಿ ಆಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಬಾಳೆಕಾಯಿ ಬಜ್ಜಿ ಎಷ್ಟು ಗರಿ ಗರಿಯಾಗಿ ಆಗಿದೆ ಅಂಥೇಳಿ. ಸೊ ಹಾಗಾದರೆ ಯಾಕೆ ಲೇಟ್ ಮಾಡ್ತೀರಾ? ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಆ್ಯಂಡ್ thank you.